ನಮಸ್ಕಾರ ಎಲ್ರಿಗೂ. ರಾಯರಿಗೆ ಒಂಬತ್ತು ದಿನ ಮುಡಿಪನ್ನು ಕಟ್ಟುವಂತಹ ಒಂದು ಸೇವೆ ಇದೆ. ನಿಮಗೆ ಈಗ ಆಲ್ರೆಡಿ ಮುಡಿಪು ಕಟ್ಟುವಂತಹ ಸೇವೆಯ ಬಗ್ಗೆ ಗೊತ್ತಿರಬಹುದು. ನಾನು ನನ್ನ ಚಾನಲ್ನಲ್ಲಿ ಸರಿಯಾದಂತಹ ರೀತಿಯಲ್ಲಿ ಮುಡಿಪನ್ನು ಕಟ್ಟೋದು ಹೇಗೆ ಅನ್ನುವಂತಹ ಒಂದು ವಿಡಿಯೋವನ್ನು ಸಹ ಹಾಕಿದ್ದೀನಿ. ಈ ಮುಡಿಪನ್ನು ಕಟ್ಟೋದ್ರಲ್ಲಿ ನೀವು ಕೆಲವೊಂದಷ್ಟು ತಪ್ಪುಗಳನ್ನ ದಯಮಾಡಿ ಮಾಡಲಿಕ್ಕೆ ಹೋಗಬೇಡಿ. ಮಾಡಿದರೆ ನಾವು ಏನು ಮುಡುಪು ಕಟ್ಟುತ್ತೀವಿ ಅದರ ಫಲ ನಮಗೆ ದೊರೆಯೋದಿಲ್ಲ. ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ, ಮುಡಿಪು ಕಟ್ಟುವಂತಹ ಸೇವೆನೇ ಬೇರೆ, ಅಥವಾ ಏನಾದರೂ ಮನೆಗೆ ಇದ್ದಕ್ಕಿದ್ದಂತೆ ಏನಾದರೂ ಒಂದು ಕಷ್ಟ ಒದಗಿಬಿಡ್ತು ಅಚಾನಕ್ಕಾಗಿ ಅಂತಂದಾಗ ಆ ಕಷ್ಟ ಕಳೀಲಿ ಅಂತ ಹೇಳಿ ಹರಕೆ ಅಂತ ಹೇಳಿ ಕಟ್ಟೋದೇ ಬೇರೆ. ಹರಕೆ ಕಟ್ಟೋದು ಅಂತಂದರೆ ಏನು ಮಾಡ್ತೀವಿ ಅಂತಂದರೆ, ಒಂದು ಬಿಳಿ ಬಟ್ಟೆನ ಅರಿಶಿಣದ ನೀರಲ್ಲಿ ಅದ್ಕೋತೀವಿ, ಇಲ್ಲ ಅರಿಶಿಣದ ಬಟ್ಟೆನ ತಗೊಂಡು ಏನು ಮಾಡ್ತೀವಿ, ಹನ್ನೊಂದು ರೂಪಾಯಿನ ಇಟ್ಬಿಟ್ಟು, ಅಂದರೆ ಒಂದು ಹತ್ತು ರೂಪಾಯಿ ನೋಟು ಇಲ್ಲ ಒಂದು ಕಾಯಿನು, ಇಲ್ಲ ಅಂತಂದರೆ ಹನ್ನೊಂದು ಕಾಯಿನ್ಸು, ಈ ಥರ ಹನ್ನೊಂದು ರೂಪಾಯಿಯನ್ನು ಇಟ್ಬಿಟ್ಟು ಒಂದೇ ಟೈಮ್ ಮಾತ್ರ ನಾವು ಕಟ್ಟುವಂಥದ್ದು. ಇದನ್ನು ಹರಕೆ ಅಂತ ಹೇಳಿ ಕರಿತೀವಿ. ಆದರೆ ಮುಡಿಪು ಕಟ್ಟುವಂತಹ ಸೇವೆ ಅಂತ ಹೇಳಿ ಬಂದಾಗ ನಾವು ಹನ್ನೊಂದು ರೂಪಾಯಿಯನ್ನು ಪ್ರತಿನಿತ್ಯ ಕಟ್ಟಬಾರ್ದು. ಮುಡಿಪು ಕಟ್ಟುವಂತಹ ಸೇವೆ ಮಾಡುವಂತಹ ವಿಧಾನವೇ ಬೇರೆ ಇದೆ. ದಯಮಾಡಿ ಹನ್ನೊಂದು ಹನ್ನೊಂದು ರೂಪಾಯಿಯನ್ನು ಕಟ್ತಾ ಹೋಗಬೇಡಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನೀವು ಈ ಮುಡುಪು ಕಟ್ಟುವಂತಹ ಸೇವೆನ ನೀವೇನು ಅಂದ್ಕೊಂಡಿದ್ದೀರಾ ಅಂತಂದರೆ, ಏನೋ ಈಗ ಒಂದು ಬಟ್ಟೆ ತೊಗೊಂಬಿಡೋದು, ಅದರಲ್ಲಿ ಕಾಯಿನ್ ಹಾಕಿ ಕಟ್ಟಿಬಿಟ್ರೆ ನಮ್ಮ ಕೆಲಸ ಮುಗಿದೋಯ್ತು, ಇದೇ ಮುಡಿಪು ಕಟ್ಟುವಂತಹ ಸೇವೆ ಅನ್ನುವಂತಹ ರೀತಿಯಲ್ಲಿ ಭಾವಿಸೋ ಹಾಗಿಲ್ಲ. ಯಾಕೆ ಅಂತಂದರೆ ಇದೂ ಸಹ ರಾಯರ ಒಂದು ವ್ರತ ಇದ್ದ ಹಾಗೆ. ಇದನ್ನು ನಾವು ಗುರುವಾರನೇ ಪ್ರಾರಂಭ ಮಾಡ್ಕೋಬೇಕು. ನಾವು ಒಂದು ದಿನ ಏನು ಮಾಡಬೇಕು ಅಂತಂದರೆ, ಪ್ರಾರಂಭ ಮಾಡ್ಕೊಳ್ಳೋವಂತಹ ದಿನ ಅರಿಶಿಣದ ಬಟ್ಟೆಯನ್ನು ಒಂಬತ್ತು ಪೀಸನ್ನು ಕಟ್ ಮಾಡಿ ಸಿದ್ಧ ಮಾಡಿ ಇಟ್ಕೊಳ್ಳಿ. ಒಂದೇ ಒಂದು ರೂಪಾಯಿ ಕಾಯಿನ್ಸನ್ನು ಒಂಬತ್ತು ಸಿದ್ಧ ಮಾಡಿ ಇಟ್ಕೊಳ್ಳೋ ಅಂಥದ್ದು. ನೀವು ಗುರುವಾರ ಈ ವ್ರತವನ್ನು ಪ್ರಾರಂಭ ಮಾಡ್ಕೋಬೇಕಾಗತ್ತೆ. ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ರಾಯರ ಪೂಜೆಯನ್ನು ಮಾಡಿಕೊಂಡು ತುಪ್ಪದ ದೀಪವನ್ನು ಹಚ್ಕೊಂಡು ಯಾವ ಕಾರಣಕ್ಕೋಸ್ಕರ ನೀವು ಈ ಮುಡಿಪು ಕಟ್ಟುವಂತಹ ಸೇವೆಯನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ಕೋಬೇಕು. ಸಂಕಲ್ಪ ಮಾಡ್ಕೊಳ್ತಲೇ ಯಾವುದನ್ನೇ ಮಾಡಿದ್ರೂ ಅದು ನಮಗೆ ಫಲವನ್ನು ಕೊಡೋದಿಲ್ಲ. ಈ ಹಳದಿ ಬಣ್ಣದ ಬಟ್ಟೆ, ತುಪ್ಪದ ದೀಪವನ್ನು ಹಚ್ಚಿದ್ದಾದ ಮೇಲೆ ಹಳದಿ ಬಣ್ಣದ ಬಟ್ಟೆಯಲ್ಲಿ ಮೊದಲನೇ ದಿನ ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿ ಮಂತ್ರಾಲಯದ ಅಕ್ಷತೆ ಇರುತ್ತಲ್ವ, ಅದನ್ನು ಆ ಬಟ್ಟೆನಲ್ಲಿ ಒಂದು ನಾಲ್ಕು ಕಾಳು ಹಾಕಿಬಿಟ್ಟು ಕೇವಲ ಒಂದು ರೂಪಾಯಿದು ಒಂದೇ ಒಂದು ಕಾಯಿನ್ನ ಮಾತ್ರ ನೀವು ಹಾಕ್ಬಿಟ್ಟು ಏನು ಮಾಡಬೇಕು, ಅದರಲ್ಲಿ ಕಟ್ಟಬೇಕು. ಕಟ್ಟುವಂತಹ ವಿಡಿಯೋ ಹಾಕಿದ್ದೀನಿ ನಾನು. ಇದು ಸ್ವಲ್ಪ ಏನು ಮಿಸ್ಟೇಕ್ಸನ್ನು ಮಾಡ್ತಾಯಿದ್ದೀರಾ ಅಂತ ಅಷ್ಟೇ ನಾನು ಈ ವಿಡಿಯೋನಲ್ಲಿ ಹೇಳ್ತಾ ಹೋಗ್ತೀನಿ. ನಿಮಗೆ ಸಂಪೂರ್ಣವಾಗಿ ಮುಡಿಪು ಕಟ್ಟುವಂತಹ ವಿಧಾನ, ಅದು ಏನಿದೆ ನಿಯಮಗಳು ಅನ್ನುವಂತಹದ್ದನ್ನು ವಿಡಿಯೋನಲ್ಲಿ ನೋಡ್ಕೊಳ್ಳಿ. ಈಗ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಒಂದು ರೂಪಾಯಿಯನ್ನು ಮಾತ್ರ ಇಟ್ಟು ಕಟ್ಟಿ ಏನು ಮಾಡಬೇಕು, ರಾಯರ ಫೋಟೋ ಏನಿರುತ್ತಲ್ವ ಅದರ ಬಲಭಾಗಕ್ಕೆ ಇಟ್ಬಿಡಬೇಕು. ಪ್ರತಿನಿತ್ಯ ಇದೇ ರೀತಿ ನೀವೇನು ಮಾಡಬೇಕು, ಒಂಬತ್ತು ದಿನವೂ ಸಹ ರಾಯರ ಪೂಜೆಯನ್ನು ಮಾಡಿ ರಾಯರ ಮುಂದೆ ತುಪ್ಪದ ದೀಪವನ್ನು ಹಚ್ಚಿದ್ದಾದಮೇಲೆ ಬಟ್ಟೆನಲ್ಲಿ ಒಂದು ರೂಪಾಯಿ ಕಾಯಿನನ್ನು ಮಾತ್ರ ಕಟ್ಟುತ್ತಾ ಹೋಗಿ. ಕೊನೆಯಲ್ಲಿ ಒಂಬತ್ತನೇ ದಿನಕ್ಕೆ ಏನಾಗಿರುತ್ತೆ, ಒಂಬತ್ತು ಕಾಯಿನ್ಸ್ ಕಟ್ಟಿರುವಂತಹ ಒಂಬತ್ತು ಬಟ್ಟೆಗಳನ್ನು ರಾಯರ ಬಲಭಾಗದಲ್ಲಿ ನೀವು ಇಟ್ಕೊಂಡಿರ್ತೀರ. ಪ್ರತಿನಿತ್ಯ ಹನ್ನೊಂದು ರೂಪಾಯಿಯನ್ನು ಕಟ್ಟಲಿಕ್ಕೆ ಹೋಗಬೇಡಿ, ನಿಮ್ಮ ಸಂಕಲ್ಪ ಖಂಡಿತ ಈಡೇರೋದಿಲ್ಲ. ಇದು ಸಹ ಒಂದು ವ್ರತದ ಹಾಗೆ ರಾಯರಿಗೆ ಪ್ರತಿನಿತ್ಯ ತುಳಸಿ ಏರಿಸಲೇಬೇಕು, ನೈವೇದ್ಯವನ್ನು ಇಟ್ಟು ಪೂಜೆ ಮಾಡಲೇಬೇಕು. ಯಾಕೆ ಅಂತಂದರೆ ರಾಯರ ಯಾವುದೇ ವ್ರತ ಅಂತ ಹೇಳಿ ಬಂದಾಗ ನಾವು ತುಳಸಿ ಏರಿಸ್ದಲೇ ಇದ್ದರೆ ಅಥವಾ ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಮಾಡ್ದಲೇ ಇದ್ದರೆ ನಮ್ಮ ಸಂಕಲ್ಪಗಳು ಈಡೇರೋದಿಲ್ಲ. ಸರಿಯಾದಂತಹ ರೀತಿಯಲ್ಲಿ ಇವೆಲ್ಲವನ್ನು ಮಾಡಿಕೊಂಡು ಮುಡಿಪನ್ನು ಕಟ್ಟಿ. ಹರಕೆ ಅಥವಾ ಮುಡುಪನ್ನು ಕಟ್ಟುವಾಗ ದಯಮಾಡಿ ಅದರೊಳಗಡೆ ಎಲೆ ಅಡಿಕೆಯನ್ನು ಇಡಲಿಕ್ಕೆ ಹೋಗಬೇಡಿ. ಎಲೆ ಅಡಿಕೆಯನ್ನು ಇಡಬೇಡಿ ಮುಡಿಪು ಕಟ್ಟುವಾಗ. ಯಾಕೆ ಅಂತಂದರೆ ಎಲೆ ಅನ್ನುವಂತಹದ್ದು ಕೊಳೆಯುವಂತಹ ವಸ್ತು. ಎಷ್ಟು ದಿನ ಆ ಬಟ್ಟೆ ಒಳಗಡೆ ನಾವು ಕಟ್ಟಿಟ್ಟಿರ್ತೀವ, ಅದು ಏನಾಗುತ್ತೆ ಹೇಳಿ, ಕೊಳೆತು ಹೋಗುತ್ತೆ. ಆ ರೀತಿ ನಾವು ರಾಯರ ಹೆಸರಿನಲ್ಲಿ ಭಕ್ತಿಯಿಂದ ನಾವು ಮುಡುಪನ್ನು ಕಟ್ಟಿರುವಂತಹ ಬಟ್ಟೆನಲ್ಲಿ ಅದು ಕೊಳೀತು ಅಂತಂದರೆ ಕಷ್ಟ ಹೆಚ್ಚಾಗುತ್ತೆ ಹೊರತು ಕಷ್ಟ ಕಡಿಮೆ ಅಂತೂ ಆಗಲ್ಲ. ಹೀಗಾಗಿ ಎಲೆ ಅಡಿಕೆ ಎಲ್ಲ ಮುಡುಪು ಕಟ್ಟೋದ್ರಲ್ಲಿ ಇಡಲಿಕ್ಕೆ ಹೋಗಬಾರ್ದು. ಏನು ಮಾಡಬೇಕು, ಈ ದುಡ್ಡನ್ನು ನಾವು ಕಟ್ಟಿ ರಾಯರ ಬಳಿ ಬಲಭಾಗಕ್ಕೆ ಇಟ್ಟಿರ್ತೀವಲ್ವ, ಒಂಬತ್ತು ದಿನ ಒಂಬತ್ತು ಗಂಟಾಗಿರುತ್ತೆ. ಇದನ್ನು ಮಂತ್ರಾಲಯಕ್ಕೆ ನೀವು ಇಷ್ಟರಲ್ಲೇ ಏನಾದರೂ ಮಂತ್ರಾಲಯಕ್ಕೆ ಹೋಗೋ ಹಾಗಿದ್ರೆ ಅಲ್ಲಿಗೆ ಹೋಗಿಬಿಟ್ಟು ಹುಂಡಿಗೆ ಹಾಕಿ. ಇದು ಸರ್ವತ್ರ ಶ್ರೇಷ್ಠವಾದಂತಹ ವಿಸರ್ಜನಾ ವಿಧಾನ. ಆ ಒಂಬತ್ತು ಏನಿದೆ ಗಂಟುಗಳು ಅದನ್ನು ಬಟ್ಟೆ ಸಮೇತ ತಗೊಂಡು ಹೋಗ್ಬಿಟ್ಟು ರಾಯರ ಮುಂದೆ ಹುಂಡಿ ಇರುತ್ತಲ್ವ, ಆ ಹುಂಡಿಗೆ ನಾವು ಹಾಕ್ಬಿಡಬೇಕು. ಸ್ವಲ್ಪ ದಿನದಲ್ಲೇ ಮಂತ್ರಾಲಯಕ್ಕೆ ಹೋಗ್ತೀವಿ ಅಂತಂದರೆ ಅದನ್ನು ಮನೆಯಲ್ಲಿ ಇಟ್ಕೊಳ್ಳಿ, ತೊಂದರೆ ಏನಿಲ್ಲ. ಇಲ್ವಾ ಯಾವುದಾದ್ರೂ ರಾಯರ ಮಠ ಇರುತ್ತಲ್ವ, ಆ ಮಠದಲ್ಲಿ ಹುಂಡಿಗೇನೆ ಹಾಕಬೇಕು. ಏನು ಒಂದಷ್ಟು ತಪ್ಪುಗಳನ್ನ ಮಾಡ್ತಾ ಇದ್ದೀವಿ ನಾವು ಅಂತಂದರೆ, ಈ ಮುಡಿಪನ್ನು ಕಟ್ಟಿರುವಂತಹದ್ದನ್ನು ಬಿಚ್ಚಿಬಿಟ್ಟು ಬಡವ್ರಿಗೆ ಕೊಡುವಂತಹದ್ದು ಅಥವಾ ಯಾರಾದರೂ ವಯಸ್ಸಾದವ್ರಿಗೆ ಕೊಡುವಂಥದ್ದು, ಅವ್ರು ಯಾರು ಅನ್ನೋದೇ ನಮಗೆ ಗೊತ್ತಿರೋದಿಲ್ಲ. ಒಂದು ಯೋಚನೆ ಮಾಡಿ ನೋಡಿ, ನಾವು ಹರಕೆ ಅನ್ನುವಂತಹದ್ದನ್ನು ರಾಯರಿಗೆ ಮಾತ್ರ ಏನು ಕಟ್ಟೋದಿಲ್ಲ. ನಮಗೆ ಅಂದರೆ ಈಗ ನಾವು ಹೊಸದಾಗಿ ನೀವು ರಾಯರ ಪೂಜೆಯನ್ನು ಪ್ರಾರಂಭ ಮಾಡ್ಕೊಂಡಿದ್ರು ಸಹ ಮನೆಯಲ್ಲಿ ಏನಾದರೂ ಒಂದು ಕಷ್ಟ ಬಂತು ಅಂದ ತಕ್ಷಣ ನಾವು ಏನು ಮಾಡ್ತಿದ್ವಿ, ನಮ್ಮ ಮನೆ ದೇವರಿಗೋ ಅಥವಾ ನಾವು ಯಾವ ದೇವರನ್ನು ತುಂಬ ನಂಬಿರ್ತೀವಿ ಆ ಕಷ್ಟ ಕಳಿ ಅಂತ ಹೇಳಿಬಿಟ್ಟು ಭಗವಂತನನ್ನು ಪ್ರಾರ್ಥನೆ ಮಾಡಿಕೊಂಡು ಹರಕೆ ಕಟ್ಟುತ್ತಾ ಇದ್ವಿ, ಹೌದು ಅಲ್ವೋ? ಆ ಹರಕೆ ದುಡ್ಡನ್ನು ನೀವು ಏನು ಮಾಡ್ತಾಯಿದ್ರಿ? ಬಿಚ್ಚಿಬಿಟ್ಟು ದಾರಿಲಿ ಹೋಗೋರಿಗೆ ಕೊಡ್ತಿದ್ರಾ, ಇಲ್ಲ ಬಡವರಿಗೆ ಕೊಡ್ತಿದ್ರಾ?
ನಾವು ಯಾವ ದೇವರ ಹೆಸರಿನಲ್ಲಿ ಹರಕೆಯನ್ನು ಕಟ್ಟಿರ್ತಿದ್ವೋ ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹುಂಡಿಗೆ ಹಾಕ್ತಾಯಿದ್ವಿ. ಆ ದೇವಸ್ಥಾನಕ್ಕೇನೆ ಆ ದುಡ್ಡು ಸಮರ್ಪಣೆ ಆಗಬೇಕು. ಯಾವ ದೇವರ ಹೆಸರಿನಲ್ಲಿ ನಾವು ಹರಕೆ ಅಥವಾ ಕಟ್ಟಿರ್ತೀವಿ ಈ ಮುಡುಪನ್ನು, ಆ ದೇವರ ಹುಂಡಿಗೇನೆ ನಾವು ಕಾಲದಿಂದ ಹಾಕ್ತಾ ಬಂದಿರುವಂತಹದ್ದು. ಮನೆಯಲ್ಲಿ ನಿಮ್ಮ ಹಿರಿಯರನ್ನು ಕೇಳಿ. ಈಗ ಒಂದು ದೇವರ ಹೆಸರಿನಲ್ಲಿ ಕಟ್ಟಿರುವಂತಹ ಹರಕೆ ದುಡ್ಡನ್ನು ಇನ್ನೊಂದು ದೇವರಿಗೇನೆ ಹಾಕೋದಿಲ್ಲ. ಅಂತಹದ್ರಲ್ಲಿ ದೇವರ ಹೆಸರಿನಲ್ಲಿ, ಅಂದರೆ ಈಗ ರಾಯರ ಹೆಸರಿನಲ್ಲಿ ನೀವು ಮುಡುಪನ್ನು ಕಟ್ತೀರಾ ಅಥವಾ ಹರಕೆಯನ್ನು ಕಟ್ಟುತ್ತೀರಾ, ಅದು ರಾಯರಿಗೆ ಸೇರಿದಂತಹ ಹಣ. ನೀವು ಅದನ್ನು ರಾಯರ ಯಾವುದೇ ಮಠದ ಹುಂಡಿಗೆ ಹಾಕಿದ್ರೂ ಪರವಾಗಿಲ್ಲ. ನೀವು ಯಾರ್ಯಾರಿಗೋ ಕೊಟ್ರಿ ಅಂತಂದರೆ ನಿಮ್ಮ ಕಷ್ಟವನ್ನು ಅವರಿಗೆ ತಲುಪಿಸ್ತೀರಾ. ಏಕೆಂದರೆ ಕಷ್ಟ ಕಳೀರಿ ಏನು ಅಂತ ಹೇಳಿ ನಾವು ರಾಯರನ್ನು ಕೇಳಿಕೊಂಡು ನಮ್ಮ ಕಷ್ಟವನ್ನು ಕಳೀಲಿಕ್ಕೋಸ್ಕರ ಕಟ್ಟಿರುವಂತಹ ಆ ಹಣ ಏನಿದೆ, ಏನಕ್ಕೆ ನಾವು ಒಂಬತ್ತೇ ನಾಣಿ ಆಗಬೇಕು, ಕೊನೆಯಲ್ಲಿ ಒಂದೊಂದು ರೂಪಾಯನ್ನೇ ಕಟ್ಟಬೇಕು ಅಂತ ಹೇಳಿ ಹೇಳ್ತೀವಿ ಅಂತಂದರೆ, ರಾಯರು ನಾವು ಪ್ರತಿನಿತ್ಯ ಒಂದು ರೂಪಾಯಿಯನ್ನು ಹಾಕಿ ಆ ಬಟ್ಟೆಯಲ್ಲಿ ಏನು ನಾವು ಮುಡಿಪು ಕಟ್ಟುತ್ತೀವಲ್ವ, ಅದನ್ನು ಒಂಬತ್ತು ಗ್ರಹಗಳಲ್ಲಿ ಪ್ರತಿಯೊಂದು ದಿನವೂ ಸಹ ಒಂದೊಂದು ಗ್ರಹಗಳಿಗೆ ಅದನ್ನು ನಿವೇದನೆ ಮಾಡಿ ನಮ್ಮ ಕಷ್ಟವನ್ನು ಕಳೀಲಿ ಅಂತ ಹೇಳಿ ಗ್ರಹಗಳ ಬಳಿ ರಾಯರು ಕೇಳ್ಕೊತಾರಂತೆ. ಹಾಗಾಗಿ ಕೊನೆಯ ಸಂಖ್ಯೆ ಒಂಬತ್ತೇ ಇರಬೇಕು. ಒಂದು ರೂಪಾಯಿ ಒಂದು ರೂಪಾಯಿ ಒಂದು ರೂಪಾಯಿ ಹೀಗೆ ನಾವು ಒಂಬತ್ತು ದಿನ ಕಟ್ಟಿದ್ರೆ ಒಂಬತ್ತು ರೂಪಾಯೇ ಆಗಬೇಕು. ಪ್ರತಿನಿತ್ಯ ಹನ್ನೊಂದು ರೂಪಾಯಿ ಕಟ್ಟಿದ್ರೆ ಎಷ್ಟಾಗತ್ತದು? ಸರಿ ಹೋಗುತ್ತಾ? ಒಂಬತ್ತು ಗ್ರಹಗಳಿಗೆ ಅಂತಂದರೆ ಸಂಖ್ಯೆ ಒಂಬತ್ತೇ ಆಗಬೇಕು ಅನ್ನುವಂತಹ ಒಂದು ವಾಡಿಕೆ ರಾಯರ ಮುಡಿಪು ಕಟ್ಟುವಂತಹ ಒಂದು ವಿಚಾರದಲ್ಲಿ ಇದೆ. ಯಾರಿಗೂ ದಾನವನ್ನು ಖಂಡಿತ ಮಾಡಬಾರ್ದು. ನಮ್ಮ ಕಷ್ಟವನ್ನು ನಾವು ಅವರಿಗೆ ತಿಳಿಯದ ಹಾಗೆ ಧಾರೆ ಎರೆದ ಹಾಗೆ ಆಗುತ್ತೆ. ರಾಯರ ಹೆಸರಿನಲ್ಲಿ ಮುಡಿಪನ್ನು ಕಟ್ಟಿದ ಮೇಲೆ ಆ ದುಡ್ಡು ರಾಯರಿಗೆ ಸಮರ್ಪಣೆ ಆಗಬೇಕು. ಅಂದರೆ ಏನು ನಾವು ರಾಯರು ಇಸ್ಕೋತಾರ ಆ ದುಡ್ಡನ್ನ ಅಂತ ಹೇಳಿ ಕೇಳಬೇಡಿ. ಮಠಕ್ಕೆ ಹಾಕಿದ ತಕ್ಷಣ ಅಲ್ಲಿ ನಾವು ಮಠದ ಹುಂಡಿಗೆ ಹಾಕ್ತೀವಿ ಅಂತಂದರೆ ಆ ದುಡ್ಡು ಖಂಡಿತ ಪೋಲಾಗಲ್ಲ. ಅದನ್ನು ಎತ್ಕೊಂಡು ಏನೋ ಪೂಜೆ ಪುನಸ್ಕಾರಗಳ ಸಂದರ್ಭದಲ್ಲಿ ರಾಯರಿಗೆ ಒಂದು ಹೂವಿನ ಅಲಂಕಾರವನ್ನು ಅಥವಾ ಏನಾದರೂ ಒಂದು ಪ್ರಸಾದವನ್ನು ವಿನಿಯೋಗ ಮಾಡಲಿಕ್ಕೆ ಬಳಸ್ತಾರೆ ಹೊರತು ಆ ದುಡ್ಡು ಪೋಲಾಗೋದಿಲ್ಲ. ಮಂತ್ರಾಲಯದ ಹುಂಡಿಗೆ ಹಾಕಿದ್ರು ಅಷ್ಟೇ, ಒಟ್ಟಿನಲ್ಲಿ ರಾಯರ ಹುಂಡಿಗೆ ಹಾಕಿದ್ವಿ ಅಂದರೆ ಅದು ರಾಯರಿಗೆ ಸಮರ್ಪಣೆ ಮಾಡಿದಾಗೆ ಆಗತ್ತೆ. ದಯಮಾಡಿ ಮುಡಿಪನ್ನು ಕಟ್ಟುವಾಗ ನನಗೇನು ಹೇಳಿದ್ದೀನಿ ಅದರಂತೆ ಫಾಲೋ ಮಾಡಿ. ಖಂಡಿತ ನಿಮಗೆ ಒಳ್ಳೆಯ ಒಂದು ಫಲವನ್ನು ರಾಯರು ಕೊಡ್ತಾರೆ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಗೊತ್ತಿರೋರೊಟ್ಟಿಗೆ ಹಂಚ್ಕೊಳ್ಳಿ. ನಮಸ್ಕಾರ ಎಲ್ರಿಗೂ.